ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ

श्री मुकरतर सर्कारी महिला नौकर सिंध अधारो अधीरत श्री रोशनी गौड़

ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಮಹಿಳೆಯರ ನೌಕರ ಸಂಘದವರು ಮತ್ತು ಶಿಕ್ಷಕಿಯರ ಸಂಘದವರು ಮಾಡ್ತಾ ಇದ್ದಾರೆ ರಾಜೇಶ್ ಆಮೇನ್ ವೇತನ ಸಹಿತ ವೇತನ ಸಹಿತ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದೇವೆ I

ಮತ್ತು ಯಾರು ಕೂಡ ಈಗ ಒಂದು ಕಾಲದಲ್ಲಿ ನೀವೆಲ್ಲರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ಸಾಕ್ಷರತೆ ಪ್ರಮಾಣ ಎಷ್ಟಿತ್ತಪ್ಪ ಅಂತಂದ್ರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇತ್ತು ಇವತ್ತು ಎಪ್ಪತ್ತೆಂಟು ಪರ್ಸೆಂಟ್ ಆಗಿದೆ ನೀವು ಕೂಡ ನೂರು ಸಾಕ್ಷರಾಗಬೇಕು ಜೊತೆಗೆಲ್ಲ ಮನೇಲಿ ಮಕ್ಕಳಿಗೆ ವಿದ್ಯೆ ಕಲ್ಸ್ ಮಕ್ಕಳನ್ನ ಅವರ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥ ನಾನು ಒಂದು ಮನವಿಯನ್ನ ನಿಮ್ಮಲ್ಲಿ ಹೆ ಮಾಡ್ತಾ ಇದ್ದೆ ಮಾಡ್ತೀನಿ ಅಂತಂದ್ರೆ ವೈಚಾರಿಕತೆ ಮತ್ತು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿ ಎಲ್ಲ ಮಹಿಳೆಯರು ಕೂಡ ವೈಚಾರಿಕತೆ ವೈಜ್ಞಾನಿಕತೆ ಸಾಧ್ಯವಾದ ಮಟ್ಟಿಗೆ ಆರೋಗ್ಯಕರವಾದಂತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇವತ್ತು ಸಮಾನತೆಯ ಸಮಾಜ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ವಿಚಾರ ಅದಕ್ಕೋಸ್ಕರನೇ ನಾನು ಈ ಸಾರಿ ಮುಖ್ಯಮಂತ್ರಿ ಆದಮೇಲೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸ ಮಾಡಿ ನಮ್ಮ ಸಮಾಜದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ಯಾವ ಕಾರಣಕ್ಕೂ ಕೂಡ ಜಾತಿ ಮುಂದಿಟ್ಟುಕೊಂಡು ಮಕ್ಕಳಿಗೆ ಜಾತಿಯತೆಯನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡಿ ನಿಮ್ಮ ಮಕ್ಕಳನ್ನ ಯಾಕಂದ್ರೆ ಶಿಕ್ಷಣ ಸಿಕ್ಕದಿದ್ದೀರಲ್ಲ ಶಿಕ್ಷಣ ಸಿಗದು ಜಾತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಸ್ವತಂತ್ರರಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಜಾತಿ ಜಾತ್ಯ ಜಾತೀಯತೆಯಿಂದ ವಿಮೋಚನೆ ಮಾಡಬೇಕು ಇದನ್ನ ಮಕ್ಕಳಲ್ಲಿ ಅದು ಮಕ್ಕಳಲ್ಲಿ ಪುರುಷರಾಗಲಿ ಹೆಣ್ಮಕ್ಳಾಗ್ಲಿ ಆ ಎಲ್ಲ ಮಕ್ಕಳಲ್ಲೂ ಕೂಡ ಈ ಭಾವನೆಯನ್ನ ಉಂಟು ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಇವತ್ತು ಆಮೇಲೆ ವೈಚಾರಿಕತೆಯಿಂದ ನಾವು ಅನೇಕ ಜನ ಡಾಕ್ಟರ್ ಓದಿರೋರು ಪಿ ಎಚ್ ಡಿ ಮಾಡಿರ್ತಕ್ಕಂಥವ್ರು ಇಂಜಿನಿಯರ್ಗಳು ವಿಜ್ಞಾನಿಗಳು ಕೂಡ ಮೂಢನಂಬಿಕೆಗಳನ್ನು ನಪ್ತಕ್ಕಂತ ಕೆಲಸ ಮಾಡ್ತಾರೆ ಮೌಢ್ಯಗಳನ್ನ ನಂಬತಕ್ಕಂಥ ಕೆಲಸ ಮಾಡ್ತಾರೆ ಅಂಧಶ್ರದ್ಧೆಗಳನ್ನು ನಂಬತಕ್ಕಂಥ ಕೆಲಸ ಮಾಡ್ತಾರೆ ಅದರಿಂದ ದೂರ ಇರ್ತಕ್ಕಂಥ ಮಕ್ಕಳನ್ನ ನೀವು ತಯಾರು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನೆಯಿಂದ ಮಾಡಬೇಕು ಮಾಡ್ತೀವಿ ಮುಂದೆ ಅವ್ರ ಬಗ್ಗೆ ಮಾತಾಡಿದ್ರೆ ಸೊ ನೀವು ಕೂಡ ಜಾತಿಯಾಗಿ ನಿಮ್ಮ ಮಕ್ಕಳನ್ನು ಕೂಡ ಜಾತಿ ಅಧಿಕವಾಗಿಲ್ಲ ನಾವು ಅದಕ್ಕೋಸ್ಕರ ಈಗ ಮಹಿಳೆಯರ ಸಬಲೀಕರಣ ಆಗ್ಲೇಬೇಕು ಮಹಿಳೆಯರ ಸಬಲೀಕರಣ ಅದಕ್ಕೋಸ್ಕರ ಎಲ್ಲ ಮಹಿಳೆಯರಿಗೆ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಮೂರುವರೆ ಕೋಟಿ ಮಹಿಳೆ ತಾಯಿ ಮನೆಗೆ ಹೋಗಬೇಕು ಅಂದ್ರೆ ಸ್ಟೇಟರ್ ಮನೆಗೆ ಹೋಗಬೇಕು ಅಂದ್ರೆ ಬುದ್ಧಿ ಬಿಡದವರ ಮನೆಗೆ ಕಡೆ ಉಪ್ಯೋಗಿ ಅಂತಕ್ಕಂಥದ್ದು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಬಟ್ಟೆ ತಗೊಳ್ಲಿಕ್ಕೆ ಇನ್ನೇನಾದ್ರು ಕಾರ್ಯಕ್ರಮ ಬಂದ ಗೃಹಲಕ್ಷ್ಮಿ ಕಾರ್ಯಕ್ರಮ ಇಲ್ಲಿ ಇಲ್ಲ ನಿಮ್ಗೆ ಯಾರಿಗೂ ಸಿಗಲ್ವಾ ಜಾಸ್ತಿ ಬಳಸೋದೇ ಇಲ್ಲ ನೀವು ಬಳಸ್ತಿಲ್ಲ ಉಪಯೋಗ ಆಗುತ್ತೆ ಅನ್ನ ಬಾಕಿ ಕಾರ್ಯಕ್ರಮ ಎಲ್ರಿಗೂ ಆಗಲ್ಲ ಬಡವರು ಮಾತ್ರ ಆರ್ಥಿಕವಾಗಿ ಸಬಲರಾಗಿರೋರು ಅಂತ ಸರ್ಕಾರ ಭಾವಿಸ್ಕೊಂಡಿದೆ ಅದರಿಂದ ಕಮಿಷನ್ ಜಾರಿ ಮಾಡಿ ಎಲ್ರಿಗೂ ಸಂಬಳ ಜಾಸ್ತಿ ಮಾಡಿಕೊಂಡಿದ್ದೀವಿ ಆರನೇ ವೇತನ ಆಯೋಗನು ಅದರ ವರದಿನೂ ಕೂಡ ಜಾರಿ ಮಾಡಿದವರು ನಾನೇ ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡಿದವರು ನಮ್ಮ ಸರ್ಕಾರನೇ ಏನ್ ಹೇಳ್ತಾರೆ ಸ್ವಾತಂತ್ರ್ಯ ಬಂದದ್ದು ಯಶಸ್ವಿ ಆಗ್ಬೇಕಂದ್ರೆ ಎಲ್ಲ ಜನರು ಕೂಡ ವಿಶೇಷವಾಗಿ ಮಹಿಳೆಯರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲಾಗಬೇಕು ಮಾತ್ರ ಅಸಮಾನತೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ 일 l u r o g u i t o a 게 g u i e n